ಓಂ ಶ್ರೀ ಗುರುಭ್ಯೋ ನಮಃ. ಹರೇ ಓಂ. ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ವಿದೂಷಿ ಜಯಶ್ರೀ ಕುಮಾರಿ ಮಾತಾಡ್ತಿದ್ದೀನಿ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಲಾಸ್ಟ್ ಎಪಿಸೋಡ್ನಲ್ಲಿ ನಾವು ಸೂರ್ಯನ ಬಗ್ಗೆ ನೋಡಿದ್ವಿ. ಸೂರ್ಯನ ಜೀವನ ಚರಿತ್ರೆ, ಹಾಗೆ ಸೂರ್ಯ ಹೇಗಿರ್ತಾರೆ, ಖಗೋಳದಲ್ಲಿ ಹೇಗಿರ್ತಾರೆ, ಪುರಾಣಗಳಲ್ಲಿ ಏನು ಉಲ್ಲೇಖ ಇದೆ, ಇದನ್ನೆಲ್ಲ ನಾವು ನೋಡಿದ್ವಿ. ಸೊ ಇವತ್ತು ನಾವು ಚಂದ್ರನ ಬಗ್ಗೆ ನೋಡೋಣ. ಮೊದಲಿಗೆ ನಾವು ಚಂದ್ರನ ಶ್ಲೋಕವನ್ನು ಹೇಳಿ ಅವರಿಗೆ ಪ್ರಾರ್ಥನೆಯನ್ನು ಮಾಡಿ ನಂತರ ಎಪಿಸೋಡನ್ನು ಸ್ಟಾರ್ಟ್ ಮಾಡೋಣ. ಓಂ ದಧಿಶಂಖ ತುಷಾರಾಭಾಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟ ಭೂಷಣಂ. ಅಂದರೆ ಮೊಸರಿನಂತೆ, ಶಂಖದಂತೆ, ಹಿಮದಂತೆ ಹೊಳೆಯುವ ಕ್ಷೀರ ಸಮುದ್ರದಿಂದ ಎದ್ದು ಬಂದ ಹಾಗೂ ಶಿವನ ಕಿರೀಟಕ್ಕೆ ಸುಂದರ ಅಲಂಕಾರಿಯಾದ ಚಂದ್ರನಿಗೆ ನಮಸ್ಕಾರಗಳು. ಲಾಸ್ಟ್ ಎಪಿಸೋಡ್ನಲ್ಲಿ ನಾವು ಸೂರ್ಯನ ಬೆಳಕು ಅದು ಯಾವ ರೀತಿ ಇರುತ್ತೆ, ಅದರ ಶಾಖ ಬಿಸಿ ಹೇಗಿರುತ್ತೆ, ಜಗತ್ತನ್ನು ಪ್ರಕೃತಿಯನ್ನು ಹೇಗೆ ಬೆಳಗ್ತಾರೆ, ಪೋಷಿಸ್ತಾರೆ, ಪಾಲನೆ ಮಾಡ್ತಾರೆ, ಇದನ್ನೆಲ್ಲ ನಾವು ನೋಡಿದ್ವಿ. ಸೊ ಇವತ್ತು ನಾವು ಚಂದ್ರನ ಬೆಳಕು ಏನು ಮಾಡುತ್ತೆ ಅಂತ ನೋಡೋಣ. ಚಂದ್ರ ಆ ಸೂರ್ಯನ ಬೆಳಕನ್ನು ನಮಗೆ ತಂಪಾಗಿ ಮಾಡಿ ಕೊಡ್ತಾರೆ. ಹಾಗೆ ತನ್ನದೇ ಆದ ಬೆಳಕಿರೋದಿಲ್ಲ, ಸೂರ್ಯನ ಬೆಳಕನ್ನು ಪ್ರತಿಬಿಂಬವಾಗಿ ನಮಗೆ ಪ್ರತಿನಿಧಿಸ್ತಾರೆ. ಅದನ್ನು ನಮಗೆ ತಂಪಾಗಿ ರಾತ್ರಿ ಹೊತ್ತಲ್ಲಿ ನಮಗೆ ನೀಡ್ತಾರೆ. ರಾತ್ರಿ ಹೊತ್ತಲ್ಲಿ ನಮಗೆ ಸೂರ್ಯ ಕಾಣೋದಿಲ್ಲ, ಚಂದ್ರ ನಮ್ಮ ಕಣ್ಣಿಗೆ ಕಾಣ್ತಾರೆ. ಹಾಗೆ ತುಂಬ ಸುಂದರವಾಗಿ ಗೋಚರ ಆಗ್ತಾರೆ. ಹಾಗೆ ನಮ್ಮ ಪ್ರಕೃತಿ ತುಂಬ ಸುಂದರವಾಗಿ ಕಾಣುತ್ತೆ, ರಾತ್ರಿ ಹೊತ್ತಲ್ಲಿ ತಂಪಾಗಿ ಕಾಣುತ್ತೆ. ಹಾಗೆ ಚಂದ್ರನಿಗೆ ತಾಯಿಯ ಹೃದಯ ಅಂತಲೂ ಹೇಳ್ತಾರೆ, ತುಂಬ ಕರುಣಾಮಯಿ ಅಂತಲೂ ಹೇಳ್ತಾರೆ. ಹಾಗೆ ಇನ್ನೊಬ್ಬ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೈವ ಅಂತಲೂ ನಾವು ಪೂಜಿಸ್ತೀವಿ. ಸೂರ್ಯಚಂದ್ರರನ್ನು ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೈವಗಳು ಅಂತ ಕರಿತೀವಿ. ಅಂದರೆ ಬೇರೆ ಗ್ರಹಗಳು ನಮ್ಮ ಕಣ್ಣಿಗೆ ಅಷ್ಟು ಸುಲಭವಾಗಿ ಹತ್ತಿರದಲ್ಲಿ ಕಾಣಲ್ಲ. ಸೂರ್ಯ ಮತ್ತು ಚಂದ್ರ ಮಾತ್ರ ನಮ್ಮ ಕಣ್ಣಿಗೆ, ಬರಿಗಣ್ಣಿಗೆ ಕಾಣೋದು. ತುಳುನಾಡಿನ ಒಂದು ಧರ್ಮಧ್ವಜ ಆಗಿರ್ಬೋದು, ಹಾಗೆ ಅಲ್ಲಿರುವ ದೈವ ನರ್ತನದಲ್ಲಿ ಅವರು ಹಾಕೊಳ್ಳುವಂಥ ಡ್ರೆಸ್ ದುತ್ತೈತದಲ್ಲಿರ್ಬೋದು, ಹಾಗೆ ಎಲ್ಲ ಕಡೆಗಳಲ್ಲಿಯೂ ಸೂರ್ಯಚಂದ್ರರ ಒಂದು ಬಿಂಬವನ್ನು ನಾವು ಕಾಣ್ತೇವೆ. ಇದು ಕಣ್ಣಿಗೆ ಕಾಣೋ ಪ್ರತ್ಯಕ್ಷ ದೈವರು. ಹಾಗೆ ಈ ಧರ್ಮವು ಕೊನೆ ತನಕ ಸೂರ್ಯಚಂದ್ರರಿರುವ ತನಕ ಇರುತ್ತೆ ಅನ್ನೋ ನಂಬಿಕೆಯಲ್ಲಿ ಆ ಒಂದು ಸಿಂಬಲ್ಸನ್ನು ನಾವು ಕಾಣಬಹುದು. ಕಣ್ಣಿಗೆ ಕಾಣೋ ಪ್ರತ್ಯಕ್ಷ ದೈವರು ಅಂತಲೂ ಪೂಜಿಸೋ ಒಂದು ಪದ್ಧತಿ ಇದೆ. ಹಾಗೆ ಅದನ್ನು ಎಲ್ಲ ಆರಾಧನೆಗಳಲ್ಲೂ ಪೂಜಿಸುವ ಕ್ರಮ ಇದೆ. ಹಾಗೆ ಚಂದ್ರನಿಗೆ ಭೂಮಿಗೆ ಚಂದ್ರ ಅತ್ಯಂತ ಹತ್ತಿರವಾಗಿರುವ ಆಕಾಶಕಾಯ ಆಗಿದೆ. ಈ ಚಂದ್ರ ಪ್ರಕೃತಿ ಹಾಗೂ ಪ್ರಾಣಿ, ಪಕ್ಷಿ, ಮನುಷ್ಯ ಹೀಗೆ ಪ್ರತಿಯೊಂದು ಜೀವರಾಶಿಯ ಮೇಲೂ ಕೂಡ ಅತಿ ಆಳವಾದ ಭಾವನಾತ್ಮಕ ಪರಿಣಾಮವನ್ನು ಬೀರ್ತದೆ. ನಮ್ಮ ಆಂತರಿಕ ಒಳಮನಸ್ಸು ಹಾಗೆ ಭಾವನೆ, ಪ್ರವೃತ್ತಿ, ಮನಸ್ಥಿತಿ, ನಡವಳಿಕೆ ಇವೆಲ್ಲವನ್ನ ಚಂದ್ರ ಪ್ರತಿನಿಧಿಸ್ತಾನೆ. ಸೂರ್ಯ ಆತ್ಮ ಆದರೆ ಇಲ್ಲಿ ಚಂದ್ರ ಭಾವನೆ ಆಗಿರ್ತಾನೆ, ಅಂದರೆ ಮನಸ್ಸಿಗೆ ಸಂಬಂಧಪಡ್ತಾನೆ. ಹಾಗೆ ಸೂರ್ಯ ತಂದೆ ಆದರೆ ಇಲ್ಲಿ ಚಂದ್ರ ತಾಯಿ ಆಗಿರ್ತಾನೆ. ತಾಯಿಯ ಹೃದಯವಂತಿಕೆ ಇರುತ್ತೆ ಅಂತ, ಅಂದರೆ ಸೌಮ್ಯ ಆಗಿರ್ತಾನೆ ಅಂತ. ಹಾಗೆ ಸೂರ್ಯ ದೇಹವನ್ನು ಪ್ರತಿನಿಧಿಸ್ತಾನೆ, ಹಾಗೆ ಚಂದ್ರ ಮನಸ್ಸನ್ನು ಪ್ರತಿನಿಧಿಸ್ತಾನೆ. ಪುರಾಣದಲ್ಲಿ ಏನು ಉಲ್ಲೇಖ ಇದೆ ಚಂದ್ರನ ಬಗ್ಗೆ ಅಂತ ನೋಡೋಣ. ಪುರಾಣದ ಪ್ರಕಾರ ಚಂದ್ರ ತನ್ನ ಜ್ಞಾನದ ಅಭಿವೃದ್ಧಿಗಾಗಿ ದೇವಗುರುವಾದಂತಹ ಬೃಹಸ್ಪತಿಯ ಹತ್ತಿರ ಹೋಗ್ತಾರೆ. ತುಂಬ ಅತ್ಯಂತ ಸುಂದರವಾಗಿರುವ ಚಂದ್ರನನ್ನು ನೋಡಿ ಗುರುವಿನ ಪತ್ನಿಯಾದ ತಾರೆಯು ಮೋಹಿಸ್ತಾಳೆ ಚಂದ್ರನನ್ನು. ಹಾಗೆ ಇವರಿಗೆ ಒಬ್ಬ ಮಗ ಹುಟ್ಟುತ್ತಾನೆ, ಅವನೇ ಬುಧ. ಬುಧ ಗ್ರಹ ಇದೆಯಲ್ಲ, ಅದು ಚಂದ್ರ ಮತ್ತು ತಾರೆಯ ಮಗ. ಇನ್ನೊಂದು ಪುರಾಣ ಹೇಳುತ್ತೆ ಏನಂತ ಹೇಳಿದರೆ, ಮಹಾರಾಜ ದಕ್ಷ ಇದ್ದಾನಲ್ಲ, ಅವನು ತನ್ನ 27 ಹೆಣ್ಮಕ್ಳನ್ನು ಚಂದ್ರನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಹಾಗೆ ಆ 27 ಹೆಣ್ಣು ಮಕ್ಕಳಲ್ಲಿ ಚಂದ್ರನಿಗೆ ಅತ್ಯಂತ ಇಷ್ಟವಾದ ಹೆಂಡತಿ ಅಂದರೆ ರೋಹಿಣಿ. ಉಳಿದೆಲ್ಲ ಪತ್ನಿಯರಿಗಿಂತ ಹೆಚ್ಚು ಗೌರವ, ಪ್ರೀತಿಯನ್ನು ಅವಳಿಗೆ ಕೊಡ್ತಾನೆ. ಹಾಗೆ ಇದರಿಂದ ಬೇಸರಗೊಂಡ ದಕ್ಷನ ಎಲ್ಲ ಬೇರೆ ಹೆಣ್ಣು ಮಕ್ಕಳು ತಂದೆ ಬಳಿ ಹೋಗಿ ತಮ್ಮ ದುಃಖವನ್ನು ಹೇಳಿಕೊಳ್ತಾರೆ. ಇದರಿಂದ ಕೋಪಗೊಂಡ ದಕ್ಷನು, ತಾರತಮ್ಯ ಮಾಡುವುದನ್ನು ಗಮನಿಸಿದ ದಕ್ಷನು ಚಂದ್ರನಿಗೆ ಒಂದು ಶಾಪ ಕೊಡ್ತಾನೆ. ಅದೇನಂತ ಹೇಳಿದರೆ, ನೀನು ಕರಗಿ ಹೋಗು ಅಥವಾ ಕ್ಷಯ ಹೊಂದು ಅಂತ. ಈ ದಕ್ಷನ ಶಾಪದಿಂದ ಚಂದ್ರ ಮುಕ್ತಿ ಹೊಂದಲಿಕ್ಕೆ ಏನು ಮಾಡ್ತಾರೆ ಅಂದರೆ, ಕ್ಷಯ ಆಗ್ತಾ ಹೋಗ್ತಾರಲ್ಲ, ಅಂದರೆ ಕ್ಷೀಣ ಆಗ್ತಾ ಹೋಗ್ತಾರೆ, ಇನ್ನೇನು ತನ್ನ ಅಸ್ತಿತ್ವವೇ ಇಲ್ಲ ಅಂತ ಆಗ್ಬಿಡುತ್ತೋ ಅಂತ ಭಯದಿಂದ ಶಿವ ದೇವರನ್ನು ಕುರಿತು ಪೂಜಿಸ್ತಾರೆ. ಆಗ ಶಿವ ಮೆಚ್ಚಿ ಅವರಿಗೆ ಒಂದು ಹೇಳ್ತಾರೆ, ಏನು ಅಂತ ಹೇಳಿದರೆ, ನಿನ್ನ ಈ ಶಾಪದಿಂದ ನಾನು ಸಂಪೂರ್ಣವಾಗಿ ನಿನ್ನನ್ನು ಮುಕ್ತಿ ಮಾಡಲು ಸಾಧ್ಯ ಇಲ್ಲ, ಅದರ ಬದಲಾಗಿ ಆ ಶಾಪದ ಪ್ರಭಾವವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತೀನಿ ಅಂತ ಹೇಳ್ತಾರೆ. ಯಾವುದೇ ಒಂದು ಶಾಪವನ್ನು ಕೊಟ್ಟಾಗಲೂ ಆ ಶಾಪವನ್ನು ಹಿಂದೆ ತೆಗೆಯಲಿಕ್ಕೆ ಸಾಧ್ಯವಿಲ್ಲ, ಅದರ ಪ್ರಮಾಣವನ್ನು ಕಡಿಮೆ ಮಾಡಬಹುದು ಅಷ್ಟೆ. ಇದಕ್ಕೆ ಒಪ್ಪಿದ್ದ ಚಂದ್ರದೇವನು 15 ದಿನಗಳ ಕಾಲ ಕ್ಷಯದಲ್ಲೇ ಇರ್ತಾರೆ, ಅಂದರೆ ಕ್ಷೀಣಿಸ್ತಾ ಬರ್ತಾರೆ. ಹಾಗೆ 15 ದಿನದ ನಂತರ ವೃದ್ಧಿ ಆಗ್ತಾ ಹೋಗ್ತಾರೆ. ಹೀಗೆ ಶಿವದೇವರು ಏನಂತ ಹೇಳ್ತಾರಂತ ಹೇಳಿದರೆ, 15 ದಿನ ನೀನು ವೃದ್ಧಿ ಆಗ್ತಾ ಹೋಗು, ಅತ್ಯಂತ ಪ್ರಕಾಶಮಾನವಾಗಿ ಹುಣ್ಣಿಮೆ ತನಕ ನೀನು ಹೊಳೆಯುವಂತೆ ಆಗು, ಹಾಗೆ ಇನ್ನು 15 ದಿನ ನೀನು ಕ್ಷೀಣಿಸ್ತಾ ಹೋಗ್ತೀಯಾ ಅಂತ ಹೇಳ್ತಾರೆ. ಸೊ ಈ ರೀತಿ ನಿನ್ನ ಇರುವಿಕೆಯನ್ನು ನಾನು ಇದು ಮಾಡ್ತೀನಿ, ಅಂದರೆ ಪ್ರಮಾಣವನ್ನು ಕಡಿಮೆ ಮಾಡ್ತೀನಿ, ಪ್ರಭಾವವನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ತನ್ನ ಜಟೆಯಲ್ಲಿ ಚಂದ್ರನನ್ನು ಧರಿಸ್ತಾರೆ. ಅಂದರೆ ಅಸ್ತಿತ್ವವೇ ಇಲ್ಲದಂತೆ ಹೋಗುವಂಥ ಶಾಪ ಕೊಡ್ತಾರಲ್ಲ, ಕ್ಷೀಣಿಸ್ತಾ ಹೋಗಿ ಹೋಗಿ ನೀನು ನಿನ್ನ ಅಸ್ತಿತ್ವವನ್ನೇ ಕಳ್ಕೊಳ್ಳುವಂಥ ಶಾಪ ಕೊಡ್ತಾರೆ ದಕ್ಷ. ಅದರ ಬದಲಾಗಿ ಅದರ ಪ್ರಭಾವವನ್ನು ಕಡಿಮೆ ಮಾಡಿ ಮಾಡಿ 15 ದಿನ ವೃದ್ಧಿ, 15 ದಿನ ಕ್ಷೀಣ, ಈ ರೀತಿ ತಿಥಿಯಲ್ಲಿ ಬರುತ್ತೆ ಇದು. ಅದು ಮುಂದೆ ನಾವು ನೋಡುವ. ಈ ರೀತಿಯಾದ ಒಂದು ಚೇಂಜಸ್ಸನ್ನು ಮಾಡ್ತಾರೆ. ಮತ್ತು ಅವರನ್ನು ಅವರಿಗೆ ಪ್ಲೇಸ್ ಇರಲ್ಲ ಅಲ್ವಾ, ಅದಕ್ಕೆ ತನ್ನ ಜಟೆಯಲ್ಲಿ ಧರಿಸ್ತಾರೆ ಶಿವದೇವರು. ಇದರಿಂದ ಚಂದ್ರಶೇಖರ ಅನ್ನೋ ಹೆಸರು ಕೂಡ ಬರುತ್ತೆ. ಇನ್ನೊಂದು ಪುರಾಣದ ಪ್ರಕಾರ ಸಮುದ್ರ ಮಥನದ ಕಾಲದಲ್ಲಿ ಸಾಗರದಿಂದ ಆವಿರ್ಭವಿಸಿದ ಹಾಲಾಹಲವನ್ನು ಕುಡಿದ ಪರಶಿವನು ತಾಪದ ನಿವಾರಣೆಗಾಗಿ ಚಂದ್ರದೇವನನ್ನು ತನ್ನ ತಲೆಯಲ್ಲಿ ಧರಿಸಿ ಚಂದ್ರಶೇಖರ ಅಂತ ಅನಿಸ್ಕೊಂಡ್ರು ಅಂತನೂ ಪ್ರತೀತಿ ಇದೆ. ಖಗೋಳಶಾಸ್ತ್ರದ ಪ್ರಕಾರ ಭೂಮಿ ಮತ್ತು ಚಂದ್ರನ ನಡುವೆ ಸರಾಸರಿ ದೂರ 3,84,399 ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ. ಹಾಗೆ ಈ ದೂರದಲ್ಲಿ ಚಂದ್ರನಿಂದ ಪ್ರತಿಫಲಿತವಾದ ಬೆಳಕು ಇದೆಯಲ್ಲ, ಅದು ಭೂಮಿಯನ್ನು ತಲುಪೋದಕ್ಕೆ ಸುಮಾರು 1.3 ಸೆಕೆಂಡ್ಸ್ಗಳು ಅಂದರೆ ಕ್ಷಣಗಳು ಹಿಡಿಯುತ್ತೆ ಅಂತಲೂ ಹೇಳ್ತಾರೆ. ಹಾಗೆ ಚಂದ್ರ ಒಂದು ಹುಣ್ಣಿಮೆಯಿಂದ ಇನ್ನೊಂದು ಹುಣ್ಣಿಮೆಯವರೆಗೆ ಚಲಿಸೋಕ್ಕೆ 29 ದಿನಗಳನ್ನು ತಗೊಳ್ತಾನೆ ಅಂತಲೂ ಹೇಳ್ತಾರೆ. ಚಂದ್ರ ಭೂಮಿಯ ನೈಸರ್ಗಿಕವಾದ ಒಂದು ಉಪಗ್ರಹ ಆಗಿದೆ. ಹಾಗೆ ಈ ಭೂಮಿಯ ಸುತ್ತ ತನ್ನ ಕಕ್ಷೆಯನ್ನು ಪೂರ್ಣಗೊಳಿಸಲಿಕ್ಕೆ ಸುಮಾರು 28 ದಿನ ತೆಗೆದುಕೊಳ್ತಾನೆ. ಹಾಗೆ ಈ ಚಂದ್ರನ ಗುರುತ್ವಾಕರ್ಷಣೆಯ ಶಕ್ತಿಯಿಂದಾಗಿ ಹುಣ್ಣಿಮೆಯ ಸಮಯದಲ್ಲಿ ಅಥವಾ ಆಸುಪಾಸಿನಲ್ಲಿ ಸಮುದ್ರದಲ್ಲಿ ಉಬ್ಬರ, ಇಳಿತ ಇವೆಲ್ಲ ಆಗುವುದನ್ನು ನಾವು ಕಾಣ್ತೇವೆ. ಹಾಗೆ ಈ ಒಂದು ಹುಣ್ಣಿಮೆಯ ಸಮಯದಲ್ಲಿ ಮನುಷ್ಯನ ಭಾವನೆಗಳ ಮೇಲೆ ತುಂಬ ಪ್ರಭಾವವನ್ನು ಬೀರ್ತದೆ. ಈ ಚಂದ್ರ ಭೂಮಿಗೆ ಅತ್ಯಂತ ಹತ್ತಿರ, ಅಂದರೆ ನಮಗೆ ಅತ್ಯಂತ ಹತ್ತಿರವಾದ ಒಂದು ಗ್ರಹ ಆಗಿದೆ. ಹಾಗೆ ಭೂಮಿಯ ಜೊತೆಗೆ ಸೂರ್ಯನ ಸುತ್ತ ಪರಿಭ್ರಮಣೆ ಮಾಡ್ತದೆ. ಹಾಗೆ ಇದು ಸೂರ್ಯನ ಹಾಗೆಯೇ ಚಂದ್ರ ಕೂಡ ಹಿಮ್ಮುಖವಾಗಿ ಚಲನೆಯನ್ನು ಮಾಡೋದಿಲ್ಲ, ಅಂದರೆ ವಕ್ರಿ ಆಗಲ್ಲ ಅಂತ ಅರ್ಥ. ಚಂದ್ರ ಪ್ರತಿ ರಾಶಿಗೆ ಚಲನೆ ಮಾಡ್ತಾರಲ್ಲ, ಅದು 2.5 ದಿವಸ ಇರ್ತಾರೆ. ಒಂದು ರಾಶಿಯಲ್ಲಿ 2.5 ದಿವಸ ಇರ್ತಾರೆ. ಹಾಗೆ ಇದು ಮನುಷ್ಯನ ಮನಸ್ಸಿನ ಮೇಲೆ ಬೇಗ ಬೇಗ ಪ್ರಭಾವ ಬೀರ್ತದೆ. ಅಂದರೆ ಒಂದು ದಿನ ಇದ್ದ ಹಾಗೆ ಇನ್ನೊಂದು ದಿನ ಮನಸ್ಸಿರೋದಿಲ್ಲ ಅಂತ ಹೇಳ್ತೀವಲ್ಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ, ಹಾಗೆ ಪಾದದಿಂದ ಪಾದಕ್ಕೆ, ಹಾಗೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಅತಿ ವೇಗವಾಗಿ ಚಲನೆ ಮಾಡೋದ್ರಿಂದ ಮನುಷ್ಯನ ಮನಸ್ಸಿನ ಮೇಲೆ ಬಹಳ ಬೇಗ ಪ್ರಭಾವ ಬೀರ್ತದೆ. ಹಾಗೆ ಒಂದು ಗಳಿಗೆ ಇದ್ದ ಹಾಗೆ ಮನುಷ್ಯನ ಮನಸ್ಸು ಇನ್ನೊಂದು ಗಳಿಗೆ ಇರೋದಿಲ್ಲ ಅಂತ ಇದಕ್ಕೇನೆ ಹೇಳೋದು. ಚಂದ್ರ ನಮಗೆ ಕಣ್ಣಿಗೆ ಕಾಣುವ, ಸೂರ್ಯನ ಹಾಗೆ ಕಣ್ಣಿಗೆ ಕಾಣುವ ಇನ್ನೊಂದು ಗ್ರಹ ಚಂದ್ರ. ಹಾಗೆ ಅತ್ಯಂತ ಸುಂದರವಾಗಿ ಆಕರ್ಷಕವಾಗಿ ಕಾಣುವ ಒಂದು ಗ್ರಹ ಅಂದರೆ ಅದು ಚಂದ್ರ. ಹಾಗೆ ಭೂಮಿಯ ಉಪಗ್ರಹ ಕೂಡ ಆಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರನಿಗೆ ತನ್ನದೇ ಆದ ಒಂದು ಮಹತ್ವವಿದೆ. ಅಂದರೆ ಮಗು ಹುಟ್ಟಿದಾಗ ಸೂರ್ಯ ಯಾವ ರಾಶಿಯಲ್ಲಿರ್ತಾನೋ ಆ ರಾಶಿಯನ್ನ ಮಗುವಿನ ಲಗ್ನ ಅಂತ ಕರಿತೀವಿ ಅಲ್ವಾ, ಇದೆಲ್ರಿಗೂ ಗೊತ್ತು. ಹಾಗೆ ಚಂದ್ರ ಯಾವ ರಾಶಿಯಲ್ಲಿರ್ತಾನೋ ಆ ರಾಶಿಯನ್ನ ಮಗುವಿನ ರಾಶಿ ಅಂತ ಕರಿತೀವಿ. ಇವಾಗ ಎಲ್ಲರೂ ಹೇಳ್ತಾರಲ್ಲ, ಮಗುವಿನ ರಾಶಿ ಮೇಷ, ವೃಷಭ, ಮಿಥುನ, ಹೀಗೆ ಮೀನದವರೆಗೆ ಒಂದೊಂದು ರಾಶಿ, ಮಗುವಿನ ರಾಶಿ ಯಾವುದು, ನಕ್ಷತ್ರ ಯಾವುದು ಅಂತ ಕೇಳಿದರೆ ಈ ರೀತಿಯೆಲ್ಲ ಹೇಳೋದು ಗೊತ್ತು ಎಲ್ರಿಗೂ. ಹಾಗೆ ಸೂರ್ಯ ಇರುವ ರಾಶಿ ಲಗ್ನ ಆಗುತ್ತೆ, ಹಾಗೆ ಚಂದ್ರ ಇರುವ ರಾಶಿ ರಾಶಿ ಆಗುತ್ತೆ ಅಂತ. ಹಾಗೆ ನಕ್ಷತ್ರ, ಯಾವ ನಕ್ಷತ್ರದಲ್ಲಿ ಇದ್ದಾನೆ ಚಂದ್ರ ಅಂತ ನೋಡಿದಾಗ ಆ ನಕ್ಷತ್ರವನ್ನು ಮಗುವಿನ ಜನ್ಮ ನಕ್ಷತ್ರ ಅಂತ ಕರಿತೀವಿ. ಹಾಗೆ ಜನ್ಮ ನಕ್ಷತ್ರದ ಅಧಿಪತಿ ಇದ್ದಾರಲ್ಲ, ಆ ಅಧಿಪತಿಯಿಂದಲೇ ಮೊದಲ ದಶ ಪ್ರಾರಂಭ ಆಗುತ್ತೆ. ಮಗುವಿನ ಮೊದಲ ದಶ ಯಾವ ದಶದಲ್ಲಿ ಇದೆ, ಯಾವ ದಶ ನಡೀತಾ ಇದೆ ಪ್ರಸ್ತುತವಾಗಿ ಮಗುವಿಗೆ ಅಂತ ಹೇಳ್ತೀವಲ್ಲ. ಸೊ ಈ ಥರ ಚಂದ್ರನಿಂದ ದಶವನ್ನು ಕಂಡುಹಿಡಿಯುವುದು. ಜಾತಕದಲ್ಲಿ ಯಾರಿಗೆ ಚಂದ್ರ ದುರ್ಬಲ ಆಗಿರ್ತಾರೆ, ಹಾಗೆ ದುಸ್ಥಾನದಲ್ಲಿರ್ತಾರೆ, ಅಥವಾ ಕ್ಷೀಣಚಂದ್ರ ಆಗಿರ್ತಾರೆ, ಇವರೆಲ್ಲರಿಗೂ ಭಾವನಾತ್ಮಕವಾಗಿ ಬಹಳ ಒಂದು ಬೇಜಾರನ್ನು, ಅಂದರೆ ಭಾವನೆಗಳನ್ನು ಅತಿಯಾಗಿ ವ್ಯಕ್ತಪಡಿಸೋದು, ಅಂದರೆ ದುಃಖವನ್ನು ಅನುಭವಿಸೋದು, ಇದೆಲ್ಲವನ್ನು ನಾವು ನೋಡ್ತೀವಿ. ಹಾಗೆ ಯಾರ ಜಾತಕದಲ್ಲಿ ಚೆನ್ನಾಗಿರುತ್ತೆ, ಒಳ್ಳೆ ಸ್ಥಾನದಲ್ಲಿರುತ್ತೆ ಚಂದ್ರ, ಅವರು ತುಂಬ ನಗ್ತಾ ಇರ್ತಾರೆ, ಖುಷಿಯಿಂದಿರ್ತಾರೆ, ಹಾಗೆ ಅವರ ಭಾವನೆಗಳ ಮೇಲೆ ಅವರಿಗೆ ಕಂಟ್ರೋಲ್ ಇರುತ್ತೆ ಅಂತ ಹೇಳ್ಬೋದು. ಯಾರಿಗೆ ಮನಸ್ಸಿನಲ್ಲಿ ತುಂಬ ಕಿರಿಕಿರಿ, ತುಂಬ ತೊಂದರೆ ಆಗುತ್ತೋ ಅವರು ಮಾನಸಿಕ ಕಾಯಿಲೆಗೂ ಒಳಗಾಗ್ತಾರೆ. ಹಾಗೆ ಅಂಥ ಜನರು ಶಾಂತ ಜೀವನವನ್ನು ನಡೆಸಬೇಕಾಗುತ್ತೆ, ಯಾವುದೇ ಒತ್ತಡದಿಂದ ದೂರ ಇರಬೇಕಾಗುತ್ತೆ ಅಂತ ಹೇಳ್ತಾರೆ. ಚಂದ್ರನ ಚಲನೆಗೆ ಅನುಗುಣವಾಗಿ ನಾವು ಮುಹೂರ್ತಗಳನ್ನು ಇಡ್ತೀವಿ. ಅಂದರೆ ಪಂಚಾಂಗವನ್ನು ನೋಡಿ, ಚಂದ್ರನ ಚಲನೆಯನ್ನು ನೋಡಿ ನಾವು ಪಂಚಾಂಗದಲ್ಲಿ ಮುಹೂರ್ತವನ್ನು ಸೆಟ್ ಮಾಡೋದು. ಹೀಗೆ ಚಂದ್ರನ ಚಲನೆಗೆ ಅನುಗುಣವಾಗಿ ಚಾಂದ್ರಮಾನ ಪಂಚಾಂಗ ಅಂದರೆ ಯುಗಾದಿ, ಚಾಂದ್ರಮಾನ ಯುಗಾದಿ ಅಂತ ಆಚರಿಸೋದು, ಹಾಗೆ ಸೂರ್ಯನ ಚಲನೆಯನ್ನು ಆಧರಿಸಿ ಸೌರಮಾನ ಯುಗಾದಿ ಅಂತಲೂ ಆಚರಿಸೋದು ಪಂಚಾಂಗ ಶಾಸ್ತ್ರದಲ್ಲಿ ಇದೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತದ ಇಸ್ರೋ ಸೈಂಟಿಸ್ಟ್ ಅವರು ವಿಕ್ರಮ್ ಲ್ಯಾಂಡರನ್ನು ಚಂದ್ರಯಾನಕ್ಕೆ ಕಳಿಸಿದ್ದಾರೆ. ಹಾಗೆ ಆ ಒಂದು ಚಂದ್ರನ ಬಗ್ಗೆ ಸಂಪೂರ್ಣವಾಗಿ ತಿಳಿಲಿಕ್ಕೆ ದಕ್ಷಿಣ ಧ್ರುವಕ್ಕೆ ಇದು ಮೂರನೇ ಬಾರಿ ಪ್ರಯತ್ನ ಮಾಡಿ ಸಕ್ಸಸ್ಫುಲ್ಲಾಗಿ ಕಳಿಸಿದ್ದಾರೆ. ಸೊ ಅದು ನೆಕ್ಸ್ಟ್ ಒಂದು ಆಗಸ್ಟ್ 23rd, 24ಗೆ ಸಕ್ಸಸ್ಫುಲ್ಲಾಗಿ ಲ್ಯಾಂಡ್ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಹಾಗೆ ಗ್ರಹಗಳ ಬಗ್ಗೆ, ನಕ್ಷತ್ರಗಳ ಬಗ್ಗೆ ಇವೆಲ್ಲವನ್ನು ನಾವು ಪುರಾಣಗಳಲ್ಲಿ, ಖಗೋಳಶಾಸ್ತ್ರದಲ್ಲಿ ಏನು ಹೇಳಿದೆ, ಹಾಗೆ ಮನುಷ್ಯನ ಹಾಗೆ ಪ್ರಕೃತಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡು ಮೂಢನಂಬಿಕೆಯಿಂದ ಹೊರಬರಬೇಕನ್ನೋದೇ ನನ್ನ ಒಂದು ಆಸೆ. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ, ಗ್ರಹಗಳೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ದಿನದ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ.